Hello, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನಮ್ಮೂರಿಗೆ ಹೋಗ್ತಿದ್ದೀವಿ, ಅಂದರೆ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ನಮ್ಮನೆಯಿಂದ ಕೆ ಆರ್ ನಗರ ರೈಲ್ವೆ ಸ್ಟೇಷನ್ಗೆ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ನಾವು ಬೆಳಗ್ಗೆನೇ ನಾಲ್ಕೂವರೆ ಮನೆ ಬಿಟ್ಟರೆ ಆರೂವರೆ ಟ್ರೈನ್ ಕ್ಯಾಚ್ ಮಾಡ್ತೀವಿ. ನಾವು ಬೇಗ ಹೋಗಿದ್ದ ಕಾರಣ ಟ್ರೈನ್ ಬರೋದು ಸ್ವಲ್ಪ ಲೇಟ್ ಆಯಿತು. ನಾನು ಮಂಜು ಅವರು ಹಾಗೆ ಒಂದು ಫೋಟೋ ತೊಗೊಂಡ್ವಿ. ನಾವಿಲ್ಲಿಂದ ಆರೂವರೆಗೆ ಬಿಟ್ಟರೂ ಕೂಡ ಶಿವಮೊಗ್ಗಕ್ಕೆ ಹೋಗೋ ಅಷ್ಟರಲ್ಲಿ ಹನ್ನೊಂದುವರೆ ಆಗಿರುತ್ತೆ. ಟ್ರೈನಲ್ಲಿ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ಮಂಜು ಅವರು ಒಂದು ಪಲಾವ್ ತೊಗೊಂಡ್ರು. ಅವರು ತಿಂದು ನನಗೂ ತಿನ್ನಿಸಿದ್ರು. ಅಷ್ಟು ಚೆನ್ನಾಗಿರಲಿಲ್ಲ, ಓಕೆ ಓಕೆ ಅನ್ನಿಸ್ತು. ಏನು ಮಾಡೋಕ್ಕಾಗತ್ತೆ, ಹಶ್ವಾದಾಗ ತಿನ್ನಲೇಬೇಕಲ್ವಾ. ಅದನ್ನೇ ಇಬ್ಬರು ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಹಾಗೆ ಒಂದು ಸಮೋಸ ಕೂಡ ಬಂತು, ಸಮೋಸ ತಿಂದ್ವಿ. ಮಂಜು ಅವರು ಸುಮ್ಮನೆ ಡವ್ ಮಾಡಿಕೊಂಡು ಎಷ್ಟು ಕ್ಯೂಟಾಗಿ ಮಲಗಿದ್ದಾರೆ ನೋಡಿ. ಇದು ನಮ್ಮ ಶಿವಮೊಗ್ಗದ ಹೊಳೆ ಬಸ್ ಸ್ಟಾಪ್. ಮಳೆ ಬಂದರೆ ಸಿಕ್ಕಾಪಟ್ಟೆ ನೀರು ತುಂಬಿಕೊಂಡಿರುತ್ತೆ. ಇವಾಗ ನೋಡಿ ನೀರೇ ಇಲ್ಲ. ಇನ್ನು ಶಿವಮೊಗ್ಗ ರೀಚ್ ಆದಮೇಲೆ ಮನೆಗೆ ಹೋದ್ವಿ. ಅಲ್ಲಿಂದ ಸಂಜೆ ಎಲ್ಲರೂ ಸಿಟಿ ರೌಂಡ್ ಹಾಕ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ನನಗೆ ಮಂಜು ಅವರು ರೋಸ್ ಕೂಡ ಕೊಟ್ಟರು. ಮನೆಗೆ ಬಂದಮೇಲೆ ನನ್ನ ಸಿಸ್ಟರ್ ನನಗೆ ಮೆಹಂದಿ ಹಾಕು ಅಂತ ಹೇಳಿದ್ಲು. ಇವತ್ತಿಗೆ ಈ ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ take care and lots of love. ಯಾವುದೇ ನೆಗೆಟಿವ್ ಮಾತುಗಳಿಗೆ ತಲೆ ಕೆಡಿಸಿಕೊಳ್ಳದೆ ಕೊನೆಯದಾಗಿ ಯಾವಾಗಲೂ ನಗ್ತಾ ಇರಿ ಅಂತ ಹೇಳ್ತಾ ಬಾಯ್.